ನಾಯಕಿ ಬಂದಿಲ್ಲ ಸರ್. ಆಕ್ಚುಲಿ ಅವರು ಬೇರೆ ಶೂಟಲ್ಲಿ ಬ್ಯುಸಿ ಇದ್ರು. ಲಾಸ್ಟ್ ಟೈಮು ಬರ್ಲಿಲ್ಲ ಅವರು, ಈ ಸತಿನೂ ಬರಕ್ ಆಗ್ಲಿಲ್ಲ ಅವರು. But I'm sure theatre visit ಅದೆಲ್ಲಾದ್ರೂ ಬರ್ತಾರೆ. ಇನ್ ಮುಂದೆ ಪ್ರಮೋಷನ್ ಆಕ್ಟಿವಿಟೀಸ್ಗೆಲ್ಲ ಕರೆದಿದ್ದೀವಿ ನಾವು. And the best part here is, ನೀವು ಅಬ್ಸರ್ವ್ ಮಾಡ್ಬೋದು, ನೆಕ್ಸ್ಟ್ ಎಲ್ಲ ಸ್ಟೇಜ್ ಮೇಲೆ ಬರ್ತಾರೆ ಎಲ್ಲರೂ. ಇಲ್ಲೆಲ್ಲ ಬರೀ ಗಂಡಸರೇ ಇದೀವಿ. ಅಂಡ್ ಈ cinema I want personally to dedicate it to all the ladies. ಎಲ್ಲ ತಾಯಂದಿರಿಗೆ, ಅಕ್ಕಂದಿರಿಗೆ, ಎಲ್ಲರಿಗೂ ನಾನು ಡೆಡಿಕೇಟ್ ಮಾಡಕ್ ಇಷ್ಟಪಡ್ತೀನಿ. ಏನೋ we respect you, we care you, we love you. Moreover, ಇದೆಲ್ಲಕ್ಕಿಂತ ಜಾಸ್ತಿ ಏನಂತಂದ್ರೆ, you have given birth to us. ಅಂದ್ರೆ ನೀವಿಲ್ದ್ರೆ ನಾವೇನೂ ಇಲ್ಲ. So that it is all for the ladies. ನಾನು ಇದು ಸಿನಿಮಾ ಡೆಡಿಕೇಟ್ ಮಾಡಕ್ ಇಷ್ಟಪಡ್ತೀನಿ. ನಿಮಗೊಂದು ಸಿಹಿ ಸುದ್ದಿ. ನಾಯಕಿ ಬಂದಿಲ್ಲ ಸರ್. ಆಕ್ಚುಲಿ ಅವರು ಬೇರೆ ಶೂಟಲ್ಲಿ ಬ್ಯುಸಿ ಇದ್ರು. ಲಾಸ್ಟ್ ಟೈಮು ಬರ್ಲಿಲ್ಲ ಅವರು, ಈ ಸತಿನೂ ಬರಕ್ ಆಗ್ಲಿಲ್ಲ ಅವರು. But I'm sure theatre visit ಅದೆಲ್ಲಾದ್ರೂ ಬರ್ತಾರೆ. ಇನ್ ಮುಂದೆ ಪ್ರಮೋಷನ್ ಆಕ್ಟಿವಿಟೀಸ್ಗೆಲ್ಲ ಕರೆದಿದ್ದೀವಿ ನಾವು. And the best part here is, ನೀವು ಅಬ್ಸರ್ವ್ ಮಾಡ್ಬೋದು, ನೆಕ್ಸ್ಟ್ ಎಲ್ಲ ಸ್ಟೇಜ್ ಮೇಲೆ ಬರ್ತಾರೆ ಎಲ್ಲರೂ. ಇಲ್ಲೆಲ್ಲ ಬರೀ ಗಂಡಸರೇ ಇದೀವಿ. ಅಂಡ್ ಈ cinema I want personally to dedicate it to all the ladies. ಎಲ್ಲ ತಾಯಂದಿರಿಗೆ, ಅಕ್ಕಂದಿರಿಗೆ, ಎಲ್ಲರಿಗೂ ನಾನು ಡೆಡಿಕೇಟ್ ಮಾಡಕ್ ಇಷ್ಟಪಡ್ತೀನಿ. ಏನೋ we respect you, we care you, we love you. Moreover, ಇದೆಲ್ಲಕ್ಕಿಂತ ಜಾಸ್ತಿ ಏನಂತಂದ್ರೆ, you have given birth to us. ಅಂದ್ರೆ ನೀವಿಲ್ದ್ರೆ ನಾವೇನೂ ಇಲ್ಲ. So that it is all for the ladies. ನಾನು ಇದು ಸಿನಿಮಾ ಡೆಡಿಕೇಟ್ ಮಾಡಕ್ ಇಷ್ಟಪಡ್ತೀನಿ. ನಿಮಗೊಂದು ಸಿಹಿ ಸುದ್ದಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.